ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ಮ್ಯಾಟ್ ಫಿಲ್ಲಿಂಗ್ ಸ್ಟಿಚ್ಚಲ್ಲಿ ಇನ್ನೊಂದು ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಸುಮಾರು ಡಿಸೈನ್ಸಲ್ಲಿ ನಾನು ನಾವು ಮ್ಯಾಟ್ ಫಿಲ್ಲಿಂಗ್ ಸ್ಟಿಚ್ಚನ್ನು ಮಾಡ್ಬೋದು, ತುಂಬಾ ಎಲಿಗೆಂಟಾಗಿ ಕಾಣಿಸುತ್ತೆ. ಬನ್ನಿ ಈಗ ಒಂದು ಆರ್ಟ್ ಶೇಪನ್ನು ಬಿಟ್ಟು ಅದರಲ್ಲಿ ನಾವು ಮ್ಯಾಟ್ ಫಿಲ್ಲಿಂಗ್ ಸ್ಟಿಚ್ಚನ್ನು ಮಾಡೋಣ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಫುಲ್ ವಿಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ. ಫುಲ್ ವಿಡಿಯೋನ ನೋಡಿ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಖಂಡಿತ ಇನ್ನೊಂದಷ್ಟು ಜನಕ್ಕೆ ಹೆಲ್ಪ್ ಆಗುತ್ತೆ. ಲೈಕ್ ಕೊಡೋದು ಮರಿಬೇಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈಗ ಬನ್ನಿ ನೋಡೋಣ. ಈ ರೀತಿ ಇಲ್ಲಿ ನೋಡಿ, ಈ ರೀತಿ ಬಂದು ಕಾಣಿಸ್ತಾ ಇದೆಯಾ? ಈ ರೀತಿ ಬರೋ ರೀತಿ ಶೇಪನ್ನು ಹಾಕೊಳ್ಳಿ. ಹಾಕೊಂಡು ಇಲ್ಲಿ ಒಂದು ಮಧ್ಯಕ್ಕೆ ಒಂದು ಗೆರೆಯನ್ನು ಹಾಕೊಳ್ಳಿ. ಹಾಕೊಂಡು ಒಂದು ಸ್ಕೇಲ್ ಸಹಾಯದಿಂದನೋ ಇಲ್ಲ ಅಂದರೆ ನೋಡಿ ಒಂದು ಸ್ಕೇಲ್ ನೋಡಿ ಇಲ್ಲಿ ಇಲ್ಲೂ ಅಷ್ಟೇ ನೋಡಿ ಇಷ್ಟು ಬರುತ್ತೆ. ಇಲ್ಲಿಂದ ಇಲ್ಲಿಂದ ಈ ರೀತಿ ಈ ರೀತಿ ಬಂತು. ಈಗ ನಾವು ಇದಕ್ಕೆ ಒಂದು ಗೆರೆ, ಇದಕ್ಕೆ ಒಂದು ಗೆರೆ, ಇದಕ್ಕೆ ಒಂದು ಗೆರೆ ಹಾಕಬೇಕು. ನೀವು ಮಧ್ಯದಲ್ಲಿ ಇಲ್ಲಿಗೊಂದು ಗೆರೆ, ಇಲ್ಲಿಗೊಂದು ಗೆರೆ, ಮತ್ತು ಇಲ್ಲೂ ಅಷ್ಟೇ ಇಲ್ಲೊಂದು ಗೆರೆ, ಇಲ್ಲೊಂದು ಗೆರೆ, ಇಲ್ಲೊಂದು ಗೆರೆ ಹಾಕೊಳ್ಳಿ. ಈ ಲೈನ್ ತಗೊಳ್ಳಿ, ಇದು ಬೇಡ. ಪುನಃ ಇಲ್ಲಿಂದ ನಾವು ಇಲ್ಲೊಂದು ಗೆರೆ ಹಾಕೊಂಡು, ಇಲ್ಲೊಂದು ಗೆರೆ ಹಾಕೊಂಡು, ಇಲ್ಲೊಂದು ಗೆರೆ ಹಾಕೊಂಡು ಇದನ್ನು ರೆಡಿ ಮಾಡ್ಕೊಳ್ಳೋಣ. ಈಗ ಬನ್ನಿ ಇದನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಈಗ ನೋಡಿ, ಈಗ ಇಲ್ಲಿದೆ ಅಲ್ಲ, ಇಲ್ಲಿ ಏನಿದೆ, ಇಲ್ಲಿ ಇಷ್ಟಕ್ಕೂ ನಾವು ಚೈನ್ ಸ್ಟಿಚ್ಚನ್ನು ಹಾಕೊಂಡು ಬರೋಣ. ಫಸ್ಟು ಲಾಕನ್ನು ಮಾಡ್ಕೊಂಡು ಫಸ್ಟು ಇದಕ್ಕೆ ಒಂದು ಲಾಕನ್ನು ಕೊಟ್ಕೊಳ್ಳಿ. ಕೊಟ್ಕೊಂಡು ಇಲ್ಲಿ ನಾವೇನು ಗೆರೆಯನ್ನು ಮನೆಗಳನ್ನು ಮಾಡಿದ್ದೀವಿ ನೋಡಿ, ಅಲ್ಲಿಂದ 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 ನಾವು ಮುಂದಕ್ಕೆ ಟ್ರಾವೆಲ್ ಮಾಡ್ತಾ ಬರ್ಬೇಕು ನೋಡಿ. ಚೈನ್ ಸ್ಟಿಚ್ಚನ್ನು ಹಾಕೋಬೇಕು. ಇಲ್ಲಿಂದ ಪುನಃ ಇಲ್ಲಿಗೆ ಬರಬೇಕು. ಬಂದು ಇಲ್ಲಿಗೆ ಒಂದು ಲಾಕನ್ನು, ಪುಟಾಣಿ ಒಂದು ಲಾಕನ್ನು ಹಾಕೊಂಡು ಪುನಃ ವಾಪಸ್ ಅಲ್ಲಿಗೆ ಹೋಗೋಣ. ಹಿಂದೆ ಮ್ಯಾಟ್ ಫಿಲ್ಲಿಂಗ್ ಸ್ಟಿಚ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇಲ್ಲಿಗೆ ಬಂದು ಪುನಃ ಅಲ್ಲಿಗೆ ಈ ರೀತಿ ಬರಬೇಕು. ಇಲ್ಲೂ ಅಷ್ಟೇ, ಇಲ್ಲೊಂದು ಲಾಕನ್ನು ಮಾಡ್ಕೊಂಡು ಪುನಃ ಇಲ್ಲಿಗೆ ಪುನಃ ನಾವು ಬಾಕ್ಸನ್ನು ಎಲ್ಲೆಲ್ಲಿ ಹಾಕಿರ್ತೀವೋ ನೋಡಿ, ಆ ಬಾಕ್ಸನ್ನು ಅಲ್ಲಲ್ಲಿಗೆ ನಾವು ಚೈನ್ ಸ್ಟಿಚ್ಚನ್ನು ಹಾಕೊಂಡು ಬರಬೇಕಾಗತ್ತೆ. ಈ ಡಿಸೈನ್ನ ಸ್ಲೀವ್ಸ್ಗಾಗ್ಬೋದು, ಇಂದ ಬ್ಯಾಕ್ ಡಿಸೈನ್ಗಾಗ್ಬೋದು, ಅದಕ್ಕೆ ನಾವು ಅಪ್ಲೈ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿ ಬ್ಲೌಸ್ ಅನ್ನೋದು ಕಾಣುತ್ತೆ ನೋಡಿ. ತುಂಬ ಈಸಿಯಾಗಿ ಮಾಡ್ಬೋದು, ತುಂಬ ಏನು ಕಷ್ಟ ಏನಾಗಲ್ಲ. ನಾವು ಯಾವ ಡಿಸೈನ್ಗೆ ಯಾವ ರೀತಿ ಬರ್ಕೋತೀವೋ ಅದ್ರ ಮೇಲೆ ಈ ಡಿಸೈನ್ ಏನು ನಾವು ಚೈನ್ ಸ್ಟಿಚ್ಚನ್ನು ಲಾಂಗ್ ಲಾಂಗ್ ಸ್ಟೇ ಚೈನ್ ಸ್ಟಿಚ್ಚನ್ನು ಅಪ್ಲೈ ಮಾಡ್ಕೊಂಡು ಹೋಗೋದಷ್ಟೇ. ಹಿಂದೆ ನಾನು ಬಾಕ್ಸ್ ಡಿಸೈನಲ್ಲಿ ತೋರಿಸ್ಕೊಟ್ಟಿದ್ದೆ, ತುಂಬ ಜನ ನೋಡಿದ್ದೀರಾ, ಇಷ್ಟಪಟ್ಟಿದ್ದೀರಾ. ಇದನ್ನು ಹಂಗೆ ನೋಡಿ, ಸ್ಲೀವ್ಸ್ಗೆ ಮತ್ತು ಹಿಂದೆ ಬ್ಯಾಕಲ್ಲಿ ಡಿಸೈನ್ಗೆ ಎಲ್ಲನೂ ಇದಕ್ಕೆ ಈ ಡಿಸೈನನ್ನು ನಾವು ಅಪ್ಲೈ ಮಾಡ್ಕೋಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಎಷ್ಟಿದೆ ನೋಡಿ ಬಾಕ್ಸು, ಅಷ್ಟಕ್ಕೂ ನಾನು ಎರಡು ಕಲರ್ ಆಗಿರೋದ್ರಿಂದ ಸ್ವಲ್ಪ ದೊಡ್ಡ ದೊಡ್ಡ ಮನೆಯನ್ನೇ ಮಾಡಿದ್ದೀನಿ ನಾನು. ಎರಡೇ ಕಲರಲ್ಲಿ ನಾನು ಯೂಸ್ ಮಾಡ್ತಾ ಇರುವಂಥದ್ದು. ಅದರಿಂದ ನೋಡಿ ಅದು ಎಷ್ಟಕ್ಕೆ ನಮಗೆ ಎಂಡಾಗಿದೆ ಅಷ್ಟಕ್ಕೆ ಇದಾಗಬೇಕು, ಯಾಕಂದರೆ ಶೇಪ್ ಬರಬೇಕು ನೋಡಿ, ಶೇಪ್ ಬರೋದು ಮುಖ್ಯ ಆಗುತ್ತೆ. ನಾವು ಸುಮ್ಮನೆ ಲಾಂಗ್ ಚೈನ್ ಹಾಕು ಕೇಳೋರು ಅಂದ್ಬಿಟ್ಟು ಉದ್ದಕ್ಕೂ ಲಾಂಗ್ ಚೈನನ್ನೇ ಹಾಕೊಂಡು ಆ ಶೇಪನ್ನು ಹಾಳು ಮಾಡಬಾರ್ದು. ಶೇಪು ಎಲ್ಲಿಗೆ ಬಂದು ಎಂಡಾಗಿರುತ್ತೆ, ಆ ಶೇಪ್ ಡಿಸೈನ್ ಏನಿದೆ ಆ ಡಿಸೈನನ್ನು ನೋಡ್ಕೊಂಡು ಹಾಕುವಂಥದ್ದು ಅದರಲ್ಲಿ ಸ್ಕಿಲ್ ಅಂತಲೇ ಹೇಳ್ಬೋದು. ಬಾಕ್ಸ್ಗೆ ಚೈನ್ ಸ್ಟಿಚ್ ಹಾಕಿ ಹಾಕಿ ಹೇಳಿದ್ದಾರೆ ಅಂತೇಳಿ ನೀವು ಮಾಡುವಂಥದ್ದಲ್ಲ ನೋಡಿ. ನೋಡಿ ಹಿಂಗಾದಾಗ ತೆಗೆದುಬಿಡಬೇಕು. ತೆಗೆದುಬಿಟ್ಟು ಎರಡೂ ಚೈನ್ಗೂ ನೀವು ನೀಡಲನ್ನು ರೆಡಿ ಮಾಡ್ಕೊಂಡು ನಂತರ ನೀವು ಅದನ್ನು ಪುನಃ ಅದನ್ನು ಕಂಟಿನ್ಯೂ ಮಾಡಬೇಕಾಗತ್ತೆ. ಸುಮಾರು ಸತಿ ಈ ರೀತಿ ಆಗತ್ತೆ ಇದು ನೋಡಿ. ಹಂಗಾದಾಗ ತೆಗೆದುಬಿಡಬೇಕು. ತೆಗೆದುಬಿಟ್ಟು ಪುನಃ ಅದನ್ನೇ ಹಾಕೊಂಡು ತಿರ್ಗಾ ಒಂದು ಪುಟಾಣಿ ಲಾಕ್ ಹಾಕೊಳ್ಳಿ. ಹಾಕೊಂಡು ಫುಲ್ ಫಿಲ್ ಆಗೋ ತನಕ ಈ ಡಿಸೈನ್ ಫುಲ್ಲು ಈ ಮನೆ ಏನಿದೆ ಈ ಮನೆ ಫುಲ್ ಆಗೋ ತನಕನೇ ಈ ಕಲರನ್ನೇ ಹಾಕಬೇಕಾಗತ್ತೆ ನೋಡಿ. ಈಗ ಆಲ್ಮೋಸ್ಟ್ ಇದು ಫುಲ್ ಫಿಲ್ ಆಗ್ತಾ ಬಂತು ಈ ಡಿಸೈನು ನೋಡಿ. ಇದಾಗಿದೆ. ಈಗ ಈ ಲೈನ್ ಕಂಪ್ಲೀಟ್ ಆದ ನಂತರ ಇದನ್ನು ಚೇಂಜ್ ಮಾಡಿ ಬೇರೆ ಹಾಕಬೇಕು.
ಈಗ ಇಲ್ಲಿ ಫಿಲ್ ಮಾಡ್ಕೊಳ್ಳೋಣ ಬೇರೆ ಕಲರಲ್ಲಿ. ನೋಡಿ, ಇದಕ್ಕೆ ಕಾಂಟ್ರಾಸ್ಟ್ ಕಲರಲ್ಲಿ ಇಲ್ಲಿಗೆ ಏನು ಮನೆ ಹಾಕಿದ್ದೀನೋ ಅಲ್ಲಿಗೆ ನಾನು ಫಿಲ್ ಮಾಡ್ತಾ ಇದ್ದೀನಿ. ನೋಡಿ ನೋಡಿ ಇದನ್ನು ಅಷ್ಟೇ ಈ ಕಲರಲ್ಲೂ ನಾವೇನು ಮನೆಗಳು ಹಾಕಿದ್ದೀವಿ ನೋಡಿ, ಅಲ್ಲಿವರೆಗೂ ಲಾಂಗ್ ಚೈನ್ ಸ್ಟಿಚ್ಚನ್ನು ಹಾಕ್ತೆ ಹಾಕೊಂಡು ಹೋಗಬೇಕು. ಮತ್ತು ಶೇಪ್ ಎಲ್ಲಿದೆ ಅಲ್ಲಿ ಚಿಕ್ಕದಾಗಿ ಬರುತ್ತೆ, ಅಲ್ಲಿ ನೋಡ್ಕೊಂಡು ನೀವು ಚಿಕ್ಕದಾಗೆ ಕೊಟ್ಕೋಬೇಕು. ಶೇಪ್ ಇರೋದತ್ರ ಅಲ್ಲೂ ಲಾಂಗಾಗಿ ಹಾಕೋಕ್ಕೆ ಹೋಗಬಾರ್ದು. ಶೇಪ್ ಎಲ್ಲಿದೆ ಅಲ್ಲಿ ಚಿಕ್ಕದಾಗಿ ಹಾಕಬೇಕು. ಇನ್ನು ಮನೆಗಳ ಹತ್ರ ಎಷ್ಟು ದೊಡ್ಡದಾಗಿ ನಾವು ಮನೆಯನ್ನು ಕೊಟ್ಟಿದ್ದೀವೋ ಆ ಮನೆಗೆ ನೀವು ನೀಟಾಗಿ ಚೈನ್ ಸ್ಟಿಚ್ಚನ್ನು ಹಾಕೊಂಡು ಹೋದರೆ ಡಿಸೈನು ಫುಲ್ಲು ಈಗ ನಿಮಗೆ ನೋಡೋಕ್ಕೆ ಇದೆ ಈಗ ಕಾಣಿಸ್ತಿದೆ ಅಂತ ಅನ್ಬೋದು. ಇದು ಫುಲ್ ಆದ ನಂತರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಫುಲ್ ಆದಮೇಲೆ ನೋಡಿದ್ರೆ ಅಷ್ಟೇ ನಿಮಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈಗ ಮಧ್ಯೆ ಮಧ್ಯೆ ಈಗ ಸ್ವಲ್ಪ ಸ್ವಲ್ಪ ಮಾಡ್ತಾಯಿದ್ದೀನಲ್ಲ, ಈಗ ನೋಡಿದ್ರೆ ಏನಿದೆ ಈ ರೀತಿ ಕಾಣಿಸುತ್ತೆ ಅಂತ ನಿಮ್ಗೆ ಅನಿಸ್ಬೋದು. ಫುಲ್ ಆದ ನಂತರ ನಾನು ತೋರಿಸ್ತೀನಿ ಯಾವ ರೀತಿ ಕಾಣಿಸುತ್ತೆ ಅಂತೇಳಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಡಿಸೈನ್ ಅಂತೂ. ನೀವು ಒಂದು ಸತಿ ಟ್ರೈ ಮಾಡಿ ಚೆನ್ನಾಗಿ ಬಂತು ಅಂದಮೇಲೆ ಬ್ಲೌಸ್ಗಳಿಗೆ ಅಪ್ಲೈ ಮಾಡಿ ನೋಡಿ. ಮ್ಯಾಚ್ ಮ್ಯಾಟು ಮ್ಯಾಚ್ ಎಲ್ಲ ಮ್ಯಾಟ್ ಮ್ಯಾಟ್ ರೀತಿ ಬರೋದ್ರಿಂದ ಮ್ಯಾಟ್ ಫಿಲ್ಲಿಂಗ್ ಸ್ಟಿಚ್ ಅಂತಲೇ ಇದಕ್ಕೆ ಕರೆಯೋದು. ನೀವು ಒಂದು ಮ್ಯಾಂಗೋ ಡಿಸೈನ್ಗೆ ಇದನ್ನು ಮಾಡ್ಬೋದು, ಬರೀ ಇದರಲ್ಲಿ ಎಲ್ಲ ಥ್ರೆಡ್ಡಲ್ಲಿ ಎಲ್ಲ ಬೀಡ್ಸಲ್ಲಿ ಮಾಡ್ಬೋದು, ಜೊತೆಗೆ ಜರ್ದೋಸಿಲಿ ಮಾಡ್ಬೋದು. ಮುಂದಿನ ಕ್ಲಾಸ್ಗಳಲ್ಲಿ ನಾನು ಅದೆಲ್ಲನೂ ತೋರಿಸ್ಕೊಡ್ತಾ ಹೋಗ್ತೀನಿ ನಾನು. ನೀವು ಒಂದೊಂದೇ ಕ್ಲಾಸಲ್ಲಿ ನೋಡಿ ಎಲ್ಲವನ್ನು ಕಲಿತಾ ಇರಬೇಕು. ನೋಡಿ, ಈಗ ನಾನು ಈಗ ಇಷ್ಟು ತೋರಿಸಿದ್ದೀನಿ. ಇದೆಲ್ಲ ಆದ ನಂತರ ನಾನು ಫುಲ್ಲು ಔಟ್ಲುಕ್ ಯಾವ ರೀತಿ ಬರುತ್ತೆ ಅಂತ ತೋರಿಸ್ತೀನಿ, ನೋಡೋಣ. ಸೇಮ್ ಇದೇ ರೀತಿಯೇ ಹಾಕೊಂಡು ಬರಬೇಕು. ನೋಡಿ, ವಾಪಸ್ ಅಷ್ಟು ಆ ರೀತಿಯೇ ಹೋಗ್ಬೇಕದು. ವಾಪಸ್ಸು ಬಂದು ಅದೇ ರೀತಿ ಮನೆಗಳೆಲ್ಲ ಫಿಲ್ ಆಗಬೇಕು. ಇಲ್ಲಿ ಲಾಂಗಾಗಿ ಹಾಕಬೇಕು ನೋಡಿ, ಅಲ್ಲಿ ಇಲ್ಲಿ ಲಾಂಗಾಗಿ ಹಾಕಬೇಕು. ಪುನಃ ವಾಪಸ್ ಪುನಃ ವಾಪಸ್ ಈ ರೀತಿ ಬರಬೇಕಿದು. ನೋಡಿ, ಪುನಃ ಅಷ್ಟೇ ಫುಲ್ಲು ಆ ಮನೆ ಏನಿದೆಯಲ್ಲ ಆ ಮನೆಯೆಲ್ಲ ಫುಲ್ಲು ಫಿಲ್ ಆಗಬೇಕು. ಅಲ್ಲಿವರೆಗೂ ನೀವು ಇದನ್ನು ಹಾಕ್ಕೊಳ್ತಾನೆ ಹೋಗ್ಬೇಕಾಗತ್ತೆ ಈ ರೀತಿ.
ನೋಡಿ, ನೋಡ್ತಾ ಇದ್ದೀರಲ್ಲ, ಇದು ಆಲ್ಮೋಸ್ಟ್ ಮುಗಿತಾ ಬಂತು. ಈಗ ಇಲ್ಲಿ ಇಲ್ಲಿ ಇದಕ್ಕೆ ಲಾಕನ್ನು ಮಾಡ್ಕೊಳ್ಳೋಣ. ನೋಡಿ, ಅದೇ ಇದರಲ್ಲಿ ತಗೊಂಡು ಪುನಃ ಅದನ್ನು ಎಳ್ಕೊಂಡು ಇದರೊಳಗಡೆಯಿಂದ ಇದು ಮೊದಲೇ ಇದ್ದದ್ದು ದಾರನ ತಗೊಂಡು ಇದಕ್ಕೆ ಲಾಕ್ ಮಾಡ್ಕೊಳ್ಳೋದು ಅಷ್ಟೇ. ಇದಾದ್ಮೇಲೆ ಈ ಫುಲ್ಲು ಫಿಲ್ ಆದಮೇಲೆ ಯಾವ ರೀತಿ ಬಂತು ಅಂತ ತೋರಿಸ್ತೀನಿ ನೋಡಿ. ಈಗ ಹಾರ್ಟ್ ಶೇಪು ರೆಡಿಯಾಗಿದೆ. Water sorry mat filling stitch. ಇದನ್ನು ಹೀಗೆ ಬಿಟ್ಟರೆ ಚೆನ್ನಾಗಿರೋದಿಲ್ಲ, ಇದಕ್ಕೊಂದು ಔಟ್ಲೈನ್ ಕೊಡಬೇಕು. ಈಗ ನೋಡಿ, ಇದಕ್ಕೊಂದು ಔಟ್ಲೈನ್ ಕೊಡ್ತೀನಿ ನಾನು. ಜರಿ ಥ್ರೆಡ್ಡಲ್ಲಿ ಕೊಡ್ತಾಯಿದ್ದೀನಿ, ಗೋಲ್ಡ್ ಕಲರ್ ಜರಿ ಥ್ರೆಡ್ಡಲ್ಲಿ. ಒಂದು ಲೈನ್ ಚೆನ್ನಾಗಿ ಕಾಣಿಸ್ಲಿಲ್ಲ ಅಂದರೆ ಟೂ ಲೈನ್ ಕೊಟ್ರೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ ನೋಡಿ ಇದನ್ನು ಸುತ್ತ ಈ ರೀತಿ ನೋಡಿ ಕಾಣಿಸ್ತಾ ಇದೆಯಾ? ಇದನ್ನು ಈ ರೀತಿ ಔಟ್ಲೈನನ್ನು ಕೊಟ್ಕೊಬರ್ಬೇಕು. ಔಟ್ಲೈನ್ ಕೊಟ್ಟಾಗಷ್ಟೇ ಡಿಸೈನು ತುಂಬ ಚೆನ್ನಾಗಿ ಇದು ಕನ್ ಕಂಪ್ಲೀಟ್ ಆಯಿತು, ಫಿನಿಶಿಂಗ್ ಆಯಿತು ಅನ್ನೋದು ನಮಗೆ ಗೊತ್ತಾಗೋದು. ಇಲ್ಲಾಂದರೆ ಅದು ನೀಟಾಗಿ ಕಾಣಿಸೋದಿಲ್ಲ. ಅದಕ್ಕೋಸ್ಕರ ನೋಡಿ, ಇದ್ರ ಸುತ್ತ ನಾವು ಬೀಡ್ಸಲ್ಲಾದರೂ ಕೊಡ್ಬೋದು, ಇಲ್ಲಾಂದರೆ ಕಾಂಟ್ರಾಸ್ಟ್ ಕಲರಲ್ಲಿ ಕೊಡ್ಬೋದು, ಜರಿ ಥ್ರೆಡ್ಡಲ್ಲಿ ಕೊಡ್ಬೋದು. ನಾನು ಜರಿ ಥ್ರೆಡ್ಡಲ್ಲಿ ಕೊಟ್ಟರೆ ಚೆನ್ನಾಗಿರುತ್ತೆ ಅಂಥೇಳಿ ಕಲರ್ ಕಾಂಬಿನೇಷನು ಜರಿ ಥ್ರೆಡ್ಡಲ್ಲಿ ಕೊಡ್ತಾಯಿದ್ದೀನಿ. ನೋಡಿ, ಇದನ್ನು ಜರಿ ಥ್ರೆಡ್ಡಲ್ಲಿ ಈ ರೀತಿ ಸುತ್ತ ಚೈನ್ ಸ್ಟಿಚ್ಚನ್ನು ಹಾಕೊಂಡು ಅದೇನು ಶೇಪ್ ಇದೆಯಲ್ಲ ಶೇಪನ್ನು ಅದು ನೀಟಾಗಿ ಕೂರೋ ರೀತಿ ಕೊಡಬೇಕಾಗತ್ತೆ. ಈ ರೀತಿ ನೋಡಿ ಸುತ್ತ ಕೊಟ್ಟಾಗ ನೀಟಾಗಿ ಚೆನ್ನಾಗಿ ಬರುತ್ತೆ, ಕಾಣಿಸುತ್ತೆ. ಅದು ಏನು ಡಿಸೈನ್ ಅನ್ನೋದು ಕಾಣಿಸುತ್ತೆ. ಅದಕ್ಕೋಸ್ಕರ ಇದಕ್ಕೆ ಸುತ್ತ ಜರಿ ಥ್ರೆಡ್ಡಿಂದನೂ ಅದೇ ರೀತಿ ಕಾಣಿಸುತ್ತೆ. ಒಂದು ಲೇಯರು ಚೆನ್ನಾಗಿ ಕಾಣಿಸಿಲ್ಲ ಅಂದಾಗ ಆ ಡಬಲ್ ಲೈನು ಚೈನ್ ಸ್ಟಿಚ್ಚನ್ನು ಕೊಟ್ರೂ ಇನ್ನೂ ತುಂಬಾ ಚೆನ್ನಾಗಿ ಬರುತ್ತೆ. ತೋರಿಸ್ತೀನಿ, ನಾನು ಇನ್ನೂ ಒಂದು ಲೇಯರನ್ನು ಕೊಡ್ತೀನಿ ಇದಕ್ಕೆ.
ನೋಡಿ, ಇಲ್ಲಿಗೆ ಒಂದು ಲೈನು ಆಗಿದೆ ಇದು. ಈಗ ನಾನು ಅದು ಒಂದು ಲೈನು ಅಷ್ಟು ಇದಾಗಿ ಕಾಣಿಸ್ತಾ ಇಲ್ಲ, ಅದಕ್ಕೋಸ್ಕರ ನಾನು ಎರಡು ಲೈನನ್ನು ಕೊಡ್ತೀನಿ. ನೋಡಿ, ಈಗ ಡಬಲ್ ಲೇಯರ್ ಆಗ್ತಾ ಇದೆ. ಡಬಲ್ ಲೇಯರ್ ಕೊಟ್ಟರೆ ಸಾಕಾಗತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಜರಿ ಥ್ರೆಡ್ ಸಿಲ್ಕ್ ಥ್ರೆಡ್ಡಲ್ಲಿ ಕೊಡೋದಕ್ಕಿಂತ ಜರಿ ಥ್ರೆಡ್ಡಲ್ಲಿ ಕಲ್ಲರು ಚೆನ್ನಾಗಿ ಜರಿಯಾಗಿರೋದ್ರಿಂದ ಅದು ಶೈನಿಂಗ್ ಚೆನ್ನಾಗಿರುತ್ತೆ. ಇದನ್ನು ಕಾಂಬಿನೇಷನ್ ಮಾಡಿ ಕೊಟ್ಟಾಗ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿ ನೀಟಾಗಿ ಇದು ರೆಡಿ ಆಗ್ತು. ನೋಡಿ, ಆಲ್ಮೋಸ್ಟ್ ಮುಗೀತಾ ಬಂತಿದು. ನೋಡಿ, ಜರಿ ಥ್ರೆಡ್ ಇಲ್ಲ ಅಂದರೆ ನಿಮಗೆ ಬೀಡ್ಸಲ್ಲಿ ಟ್ರೈ ಮಾಡ್ತೀನಿ, ಪ್ರಾಕ್ಟೀಸ್ ಮಾಡ್ತೀನಿ ಅಂದರೂ ಓಕೆ, ಬೀಡ್ಸಲ್ಲೂ ಪ್ರಾಕ್ಟೀಸನ್ನು ಮಾಡ್ಬೋದು. ಬೀಡ್ಸಲ್ಲಿ ಮಾಡಿದ್ರು ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದು ಇನ್ನೂ ಹೈಟ್ ಬರುತ್ತೆ ನೋಡಿ, ಇದಕ್ಕಿಂತ ದಾರ ಫ್ಲಾಟ್ ಆಗುತ್ತೆ. ಆದರೆ ದಾರ ಫ್ಲಾಟ್ ಆಗುತ್ತೆ, ಇದು ಜ ಬೀಡ್ಸ್ ಏನಿದೆ ಅದು ಹೈಲೈಟಾಗಿ ಕಾಣಿಸುತ್ತೆ, ಸ್ವಲ್ಪ ಹೈಟಾಗಿ ಚೆನ್ನಾಗಿ ಕಾಣಿಸುತ್ತೆ.
ನೋಡಿ, ಈ ರೀತಿ ಈಗ ಔಟ್ಲೈನ್ ಮುಗಿದಿದೆ. ಈಗ ಇದನ್ನು ಲಾಕ್ ಮಾಡ್ಕೊಳ್ಳೋಣ. ಈಗ ಒಂದೆಳೆ ಎಳ್ಕೊಂಡಿದ್ದೀವಲ್ಲ, ಅದರೊಳಗಡೆಯಿಂದನೇ ಇನ್ನೊಂದು ಲೂಪ್ ತಂದು ಆ ಲೂಪಿಂದ ಹಿಂದೆ ಏನಿತ್ತಲ್ಲ ಅದನ್ನು ಲಾಕ್ ಮಾಡ್ಕೊಳ್ಳೋದು. ನೋಡಿ, ಈಗ ನೋಡ್ತಾ ಇದ್ದೀರಲ್ಲ, ಹಾರ್ಟ್ ಶೇಪಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಇದು ಮ್ಯಾಟ್ ಫಿಲ್ಲಿಂಗ್ ಸ್ಟಿಚ್ಚು ಈ ಶೇಪಲ್ಲಿ ಬಂದಿದೆ. ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಫುಲ್ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching.